ಗೌರಕ್ಕ, ಪ್ಯಾಟಿಗೆ ಹೊಂಟಿದ್ದೇನವ? ಏ ನಾನು ಬರ್ತೇನೆ ತಡಿಯವ. ಮನ್ಯಾಗ ಹಸಿಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಟಮಾಟಿ ಖಾಲಿ ಆಗ್ಬಿಟ್ಟಾವು. ಹಾ, ನಾನು ಬರ್ತೇನೆ ತಡಿ. ಪಟಕ್ನ ಇಲ್ಲೇ ನಿಂದ್ರ, ಕೈ ಚೀಲ ತಗೊಂಡ್ ಬಿಡ್ತೀನಿ ಓಡಿ. ಹ್ಞೂನ್ಲೇ ಲಚ್ಚಿ, ಹೊಂಟೇವ್ ನೋಡ್ ಬಾ. ಈಕಿ ರೇಣಕ್ಕನು ಬಂದ್ಲ. ನಿನ್ನೆ ಬಂದಿದ್ಲಕ್ಕಿ, ಪ್ಯಾಟಿಗೆ ಹೋಗೊಂಡ್ ಬರ್ತೇನವ ಅಂದಿದ್ಲ. ನಿನ್ನೆ ಸ್ವಲ್ಪ ಯಾಕ ನನಗೆ ಕೈಕಾಲು ಹರಿಯಾಕತ್ತಿದ್ವವ. ಅದಕ್ಕ ನಾನು ನಾಳೆ ಮುಂಜಾನೆ ಹೋಗೊಂಡ್ ತಗೋ ಅಂತ ಹೇಳಿದ್ದೆ. ಅದಕ್ಕ ನಿನಗೆ ಹೇಳಕ್ ನೆನಪಾಗಿಲ್ಲ ಯವ್ವ, ಏನ್ ಅನ್ಕೋಬೇಡವ ಯವ್ವ. ಅಯ್ಯಯ್ಯ ಗೌರಕ್ಕ, ಇರ್ಲಿ ಬಿಡ ಯವ್ವ, ಏನಾತು. ಬರ್ತೀನಿ ತಡಿ, ನಿಂದ್ರಿ ಇಲ್ಲಿ ಒಂದ್ ನಿಮಿಷ. ಈಕಿ ಸಲ್ಲಿ ಸಲ್ಲಿ ಬಂದಿಲ್ಲನ? ಲಚ್ಚಂದು ಅಕ್ಕ, मैं भी आई, ठहरो ठहरो, मुझे भी जरा वो बिरयानी बनारू. ಅದಕ್ಕೆ ಟಮಾಟರು, ಆಲೂಗೆಡ್ಡೆ ಎಲ್ಲ ತಗೋಬೇಕು. ನಾನು ಬರ್ತೇನಿ. <laughs> ಆ ತಗೋಬಾರವ ಯವ್ವ, ನೆನ್ಸಿದ ಕೂಡಲೇ ಬಂದ ಬಿಟ್ಟಿ ನೋಡ್ಲಿ. 100 ವರ್ಷ ಆಯಸ್ ನೋಡ್ಲೆ ನಿನಗ. ತಡಿ, ಆಕಿ ಮೀನಾಕ್ಷಿ ಬೇಕು ಬರ್ಲಿಲ್ಲ ನೋಡು, ಆಕಿನ ಬೇಕು ಎಳ್ಕೊಂಡು ಹೋಗೋಣ ಬರ್ರಿ ದಾರ್ಯಾಗ. ಅವ್ರ ಮನೆ ಮುಂದೆ ಹೋಗೋಣ ಕರಿಯೋಣಂತ. ಮತ್ತ ನನಗ್ ಗಂಟು ಬೀಳ್ತಾಳ ಆಕಿ. ವಾ ನೋಡ ಲಕ್ಷ್ಮಕ್ಕ, ಪ್ಯಾಟಿಗೆ ಹೋಗ್ತೀರಿ ಓಸ್ರು, ಪ್ರತಿ ಸಲನು ನಿಮ್ ಜೊತೆನ ಬರ್ತೀನಿ, ನನ್ ಬಿಟ್ಟು ಬಿಟ್ಟು ಒಟ್ಟ ಹೋಗಿರಿ ಅಂತಂದು ಜಗಳ ಮಾಡ್ತೈತೆ ಅದು ಒಂದು. ಆತ್ ನಡ್ಲಿ ಲಚ್ಚಿ, ನಡಿ ನಡಿ, ಪಟ ಪಟ ನಡಿ, ಬಿಸಿಲಾಕತ್ವ ಯವ್ವ. ಲಗುನ್ ಹೋಗಿ ಒಂದ್ ಕುಂಟ್ಲೆ ಪಟ ಪಟ ತಗೊಂಡು ಬಂದ್ಬಿಡುನಂತ. ಕರ್ಕೊಂಡ್ ನಡು, ಹೋಗೋಣ ನಡಿ ಆಕಿನು. ಅಯ್ಯ ಲಕ್ಷ್ಮಕ್ಕ, ನೀನೇನ್ ಕರೆಯೋದು, ನಾನ ಬಂದಿನ್ ನಡಿ, ಹೋಗುನ್ ನಡ್ರಿ. ಅಯ್ಯೋ ಗೌರಕ್ಕ, ಏನ್ ಬಿಸಿಲೈತೆ ಯವ್ವ, ವಾ ಜಳ ಸುರ್ರಿಯಾಕತೈತ್ ನೋಡು. ನನಗರ ಸಾಕು ಬೇಕಾಗೈತಿ ಬಿಸಿಲಿನ ಸಂಬಂಧ ಯವ್ವ. ನೀರ್ ಕುಡಿಬೇಕು ಕುಡಿಬೇಕು ಅನ್ಸುತ್ತೆ ಬರೇ. ಹ್ಞೂನ್ಲೇ, ಒಂದು ಗಡಿಗೆ ತಗೊಂಡ್ಬರ್ರಿ. ಆ ಗಡಿಗೆ ತಗೊಂಡ್ಬಂದು ಅದಕ್ಕೊಂದು ಏನ್ರ ಟಂಬ್ಲರ್ ಮಾಡಿ ಸುತ್ತಿ ಅದಕ್ಕೆ ನೀರ್ ಹಾಕಿ ಇಡ್ರಿ, ಕುಡಿಯಾಕ ಬರ್ತೈತಿ. ನಾ ಹಂಗ ಮಾಡ್ತೇನವ ಯವ್ವ. ಎಲ್ಲಿ ಬಿರಿಜ್ ತರಕ್ ಹೋಗೋಣ ನಾವು? ಹ್ಞೂನವ ಯವ್ವ, ನಾನು ಹಂಗ ಮಾಡ್ತೇನೆ ನೋಡು. ನಮ್ದು ಬಡೂರ್ದು ಬಿರಿಜ್ ಅಂದ್ರ ಗಡಿಗಿನ ನೋಡು. ಯವ್ವ, ಬಂತವ ಯವ್ವ ಪ್ಯಾಟಿ. ಯಾರು ಮಂದಿನ ಇಲ್ಲಿ ನೋಡ್ಲಿ ಪ್ಯಾಟ್ಯಾಗ. ಅಯ್ಯೋ ಯವ್ವ, ನಾವ್ ಬಂದೀವಿ ಮಟ ಮಟ ಮಧ್ಯಾಹ್ನದಾಗ. ಇಟ್ಟತ್ನ್ಯಾಗ ಯಾವ ನನ್ನ ಮಗ ಇರ್ಬೇಕ್ಲೆ ಪ್ಯಾಟ್ಯಾಗ? ಸಂಜೆ ಕಡೆಯಾರ ಬಂದಿಲ್ಲ, ಮುಂಜಾನೆ ತಂಪತ್ನಾಗರ ಬಂದಿಲ್ಲ ನಾವು. ಲಚ್ಚಿ, ಇಲ್ಲೇ ಕುಂತ ನೋಡ ಇವ ಈ ಗಣಮಗ. ಇವನ್ ಕಡೆನ ತಗೊಂಡ್ಬಿಡುಂ ಬರ್ರಿ ಬಡ ಬಡ. ಮತ್ತೆ ಅಲ್ಲಿ ಪ್ಯಾಟ್ಯಾಗ ಇವನ್ ಕಡೆ ಎಲ್ಲ ಅದಾವ ಐಟಮ್, ಇಲ್ಲೇ ತಗೊಂಡ್ಬಿಡುಂ ಬರ್ರಿ. ಎಲ್ಲಿ ಮತ್ತ ಪ್ಯಾಟಿ ಸುತ್ತ ಹರ್ಕೊಂತ ಕುಂದ್ರೋದು? ಬಿಸಿಲು ಅಂದ್ರ ಅಣಗುಡಕತೈತಿ. ಹ್ಞೂ ಗೌರಕ್ಕ, ಇಲ್ಲೇ ತಗೊಳ್ಳೋಣ ಬಾ. ಇವನ್ ಕಡೆ ಎಲ್ಲ ಐಟಮ್ ಇಲ್ಲೇ ಅದಾವ. ಎಲ್ಲ ಒಂದ್ ರೇಟ್ ಮಾಡಿ ಓಸ್ರು ಇಲ್ಲೇ ತಗೊಂಡ್ಬಿಡುಂ ಬರ್ರಿ, ಕಡಿಮೆ ಮಾಡಿ ಕೊಡ್ತಾನವ. ಯವ್ವ, ಇವ್ ಕಾಲ್ ಕಾಲಾಗ ಗಂಡಸೂರು ಒಂದು ನಿಂತು ಬಿಡ್ತಾವ, ಏನ್ ಮುಂದ್ ಹರಿಯಾಕ ಬಿಡುದಿಲ್ಲ. ಏ ಅಣ್ಣಾರ, ಸ್ವಲ್ಪ ಸರಿ ರೀ.
ಹಾ, ಬರ್ರಿ ಬರ್ರಿ ಬರ್ರಿ. ಟಮಾಟಿ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಎಲ್ಲ ತರಕಾರಿ ಫ್ರೆಶ್ ಫ್ರೆಶ್ ಐತಿ. ಬರ್ರಿ ಬರ್ರಿ ಬರ್ರಿ.
ಏನ್ ಪಾಯಣ್ಣ, ಹೆಂಗಿಟ್ಟಿ ಕಾಯಿಪಲ್ಯವು?
ಅಕ್ಕಾರ, ಏನ್ ಬೇಕು ತಗೋರಿ, ಒಂದ್ ರೇಟ್ ಮಾಡಿ ಕೊಡ್ತೇನಿ. ಏನು ಓಸ್ರು ತಗೊಂತ್ರೇನ್ರಿ?
ಹ್ಞೂನಯ್ಯಪ್ಪ, ನಾವು ಅಷ್ಟು ತಗೊಂತೇವೆ ತರಕಾರಿ. ಸ್ವಲ್ಪ ನೋಡಿ ಹಾಕಿ ಕೊಡು ಮತ್ತೆ. ಯಪ್ಪ ಅಣ್ಣ, ನನಗ 1 ಕೆಜಿ ಟಮಾಟಿ, 1 ಕೆಜಿ ಹಸಿಮೆಣಸಿಕಾಯಿ, ಮತ್ತ ಏನೇನದ ನೋಡು, ಹಾಗಲಕಾಯಿ, ಬದನಿಕಾಯಿ ಎಲ್ಲ 1 ಕೆಜಿ ಕೊಟ್ಟು ಬಿಡಪ್ಪ.
ನಮ್ಗೆ ಓಸುಗು ಸೇಮ್ ಕೊಟ್ಬಿಡಪ್ಪ, ನನಗೂ ಎಲ್ಲ ಒಂದೊಂದು ಕೆಜಿ ಕೊಟ್ಬಿಡು. ಆ ಸೊಪ್ಪು ಏನೈತಿ ಅದನ್ನ ನಾಳೆ ಮುಂದೆಲ್ಲ ತಗೊಂತೇವಂತ. ಹಾ ಅಣ್ಣಾರ, ನನಗೂ ಸೇಮ್ ಹಂಗ ಕೊಟ್ಟು ಬಿಡ್ರಿ. ಬೈಜಾನ ಮಜೆ ಬಿ ಸೇಮ್ ವೈಸಾಚ ಕೊಟ್ಟು ಬಿಡಿ ಅಣ್ಣ.
ಆತ್ ತಗೋರಿ ಅಕ್ಕಾರ, ಕಟ್ತೇನಂತ.
ಏ ಯಪ್ಪ, ಬ್ಯಾಡ ತಡಿಪ, ನಾನು ಸ್ವಲ್ಪ ಬ್ಯಾರೆ ತಗೋತೀನಿ. ಇವ್ರಿಗೆಲ್ಲ ಕಟ್ಟಿ ಕೊಡು ಪಟ್ಟ ಫಸ್ಟ್. ಅಲ್ಲ ರೇಣಕ್ಕ, ಮತ್ ನೀ ಸ್ಪೆಷಲ್ ತಗೊಳ್ಳೋದು ಆಮೇಲೆ ಯಾಕ? ಈಗ ತಗೊಂಡ್ರ ನೀ ತಗೊಳ್ಳೋ ಮುಂದೆ ಫ್ರೆಶ್ ಆಗಿ ಏನ್ರ ಬ್ಯಾರೆ ಕೊಡ್ತಾರನ ಅವ್ರು? ಆ, ನೀನು ತಗೋ ಇದ್ರಾಗ, ಮತ್ತೇನ್ ಬ್ಯಾರೆ ತಗೊಂತಿ? ಗೊತ್ತಾಗುದಿಲ್ಲ ಇಲ್ಲಿ. ಹೌದ್ಲೇ ರೇಣಕ್ಕ, ತಗೊಂಡ್ಬಿಡು. ಮತ್ತೆ ಅಲ್ಲಿ ನಿಂದಿರ್ತಿದಿ? ಬಿಸಿಲು ಅಂದ್ರೆ ಅಣಗುಡಾಕತೈತಿ. ಅಲ್ಲಿ ಹೋಟೆಲ್ನಾಗ ಹೋಗಿ ಏನ್ರ ತಿಂದು ಅಥವಾ ಜ್ಯೂಸ್ ಕುಡಿದು ಹೋಗ್ಬಿಡೋಣ ಅಂತ ಮನೆ ಕಡೆ. ಅಯ್ಯಯ್ಯವ್ವ, ತಡಿ ಗೌರಕ್ಕ, ಏನು ನೀವು ಮೋಸ್ರು ಏನು ಕುದುರೆ ಮೇಲೆ ಬಂದಂಗ ಮಾಡ್ತಿರುವ? ಆ ಬರುವ ಯಾವಾಗ ನಮ್ಮ ಸಂತಿಗೆ ಚಲೋದು ಪಲದು ಹುಳ್ಕ ಪಳಕ ತೆಗೆದು ಎಂತದ್ರ ಹಾಕಿ ಕಳ್ಸಿದೆ, ಏನ್ ಮಾಡ್ಬೇಕವ? ಆ, ನೀವು ತಗೋರಿ, ನಾ ತಗೊಂತಾನಂತ ಆಮೇಲೆ. ತಗೋ ತಗೋ, ಯಾವಾಗ ತಗೊಂತೀನಿ ನೋಡು. ಅಣ್ಣಾರ, ನೀವು ಕಟ್ರಿ, ನಾವು ನಾಲ್ಕು ಮಂದಿಗೆ ಸೇಮ್ ಒಂದೊಂದು ಕೆಜಿ ಎಲ್ಲವೂ. ಅದ್ರ ಸಪ್ರೇಟ್ ಸಪ್ರೇಟ್ ಮಾಡ್ರಿ ಅವನ್ನೆಲ್ಲ.
ಆತ್ ತಗೋರಿ ಅಕ್ಕಾರ.
ಯಪ್ಪ ಏನ ಮತ್ತ ನೋಡು, ಜಗ್ಗಟ್ ರೇಟ್ ಹಾಕಿಟ್ಟಿ. ಓಸ್ರು ತಗೊಳತೀವತ್ತದ ಹುಂಬೂತಿ ಕತೆ. ಸ್ವಲ್ಪ ನೋಡಿ ಹಾಕಿ ಕೊಡುಪ್ಪ.
ಅಯ್ಯಯ್ಯ ಅಕ್ಕಾರ, ನೋಡಿ ಹಾಕೊಡ್ತೀನಿ ತಗೋರಿಪ್ಪ. ಆತ್ ನೋಡ್ರಿ ನಿಮ್ದೆಲ್ಲ ನಾಲ್ಕು ಮಂದಿದು.
ಯಪ್ಪ ತಮ್ಮ, ನನಗ ಒಂದೊಂದು ಕೆಜಿ ಬೇಡ, ಎಲ್ಲ ನೋಟ ಕೆಜಿ ನೋಟ ಕೆಜಿ ಕೊಟ್ಟು ಬಿಡು ಸಾಕು. ಯಾಕಂದ್ರ ನಮ್ಮ ಮನ್ಯಾಗ ಭಾಳ ಮಂದಿ ಇಲ್ಲಪ್ಪ, ನಾ ಇರೋರ ಮೂರು ಮಂದಿ. ಒಂದೊಂದು ಕೆಜಿ ಗಟ್ಲೆ ತಗೊಂಡವ್ ನೀನ್ ಕೆಡಿಸೋದೈತೆ? ನೋಟ ಕೆಜಿ ಹಾಕ. ಮತ್ ಹಿಂಗ ಮಾಡು, ಒಂದು ಬದನಿಕಾಯಿ ಹಾಕು, ಒಂದು ಆಲೂಗಡ್ಡೆ ಹಾಕು, ಒಂದ್ ಅದೇನೋ ಅಂತಾರಲ್ಲ ಏನದ, ದೊಡ್ಡದು ಡೊಣ್ಣಗಾಯಿ ಕಪ್ಸಿಕಮ್ಮು, ಅದನ್ನೊಂದು ಹಾಕು. ಯಾವಾಗಾರ ಪಲಾವ್ ಮಾಡಕ್ ಹಾಕಿ ಚಲೋ ಆಕತ್ತದ, ಅದೊಂದು ಹಾಕು. ಮತ್ತೆ ಬಿಟ್ರೂಟ್ ಒಂದ್ ಹಾಕು, ದೊಡ್ಡದು ಕೆಂಪು ಗಡ್ಡಿ, ಅದೊಂದು ಹಾಕು. ಆ ಓಸು ಎಷ್ಟಾಗತ್ತೆ ನೋಡು, ಅದನ್ನ ಹಾಕು. ಅಲ್ಲ ರೇಣುಕ, ಒಂದ ಬದ್ನಿಕಾಯ ಯಾರಿಗೆ ಸಲ್ಬೇಕದ ಪಲ್ಲೆ? ಲೇ ಸುಮ್ಮನಿರೆ, ಉಳ್ಳಾಗಡ್ಡಿ ಜಾಸ್ತಿ ಹೆಚ್ಚಿ ಒಗದು ಪಲ್ಯ ಮಾಡ್ತೇನೆ ನಾನು, ಮಸ್ತ್ ರುಚಿ ಆಕತ್ತದ. ಏ, ನಾ ಒಂದ ಬದ್ನಿಕಾಯಿನ ಒಯ್ಯುವುದ್ವಾ? ಲೇ ಲಚ್ಚಿ, ಆಕಿ ಸರ್ ತಗೊಂಡ್ ಬಂದಾಗ ಒಂದ ಬದ್ನಿಕಾಯಿ ಒಂದ ಎಲ್ಲ ಒಂದೊಂದ ತಗೊಂಡ್ ಹೋಗ್ಕೊಳ್ಳೋದಿಲ್ಲ ಬಿಡು, ಹೋಲೆ ತಗ. ಅಲ್ಲ ಗೌರಕ್ಕ, ಈಕಿ ನಂಗೆ ನಾವು ಜಿಂಕ್ರಗತೆ ಬಾಳೆ ಮಾಡಿದ್ರೆ ಎಟ್ಟು ತಗದು ಇಡ್ತಿದ್ದೆ ನಾ ರೊಕ್ಕ ನನ್ನ ಗಂಡನ ಕಿಶಗಿನ ತೆಗೆದು ತೆಗೆದು ತೆಗೆದು. ಇರುವುದೊಂದು ಜಲಮ, ತಿಂದು ಉಂಡು ಆರಾಮ್ ಬೇಕಾದ ಬೇಡ ದಿವಸ ಸಾಯೋದು ಬಿಟ್ಟು. ಥೋ, ಏನವ ಯವ್ವ, ಸುಮ್ಮನೆ ಇರ್ಲಿ, ಹೋಲಿ, ಆಕಿನ ಇಷ್ಟ ಅದೇ.
ಆತ್ ತಗೋರಿ ಅಕ್ಕಾರ. ಅಕ್ಕಾರ, ನೀವು ಎಲ್ಲ ಒಂದೊಂದು ಐಟಮ್ ತಗೊಂಡ್ರಲ್ಲ, ನಿಮ್ದೇನು ಭಾಳ ಆಗಿಲ್ರಿ. ನಿಮ್ದು ಎಲ್ಲ ಸೇರಿ ಒಂದು ಎಷ್ಟು, ಒಂದು 80 ರೂಪಾಯಿ ಆಗೈತೆ ನೋಡ್ರಿ ಅಕ್ಕಾರ. ಮತ್ತು ನಿಮ್ಮ ನಾಲ್ಕು ಮಂದಿದು ಅದು ಕರೆ ಹೇಳ್ಬೇಕಂದ್ರೆ ಒಂದು 400 ರೂಪಾಯಿ ಆಗಿತ್ತು ರೀ. ನಿಮಗಂತಂದು ನಾನು ಒಂದು 350 ರೂಪಾಯಿ ಮಾಡಿ ಕೊಡಾಕತ್ತೀನಿ ನೋಡ್ರಿ. 50 ರೂಪಾಯಿ ಬಿಟ್ಟೇನ್ರಿ ನಾಲ್ಕು ಮಂದಿಗೂ.
ಆತ್ ತಗೋಪ.
ಕೊಡ್ರಿ 350 ರೂಪಾಯಿ ಎಲ್ಲಾರು ಬಡ ಬಡ ತೆಗೆದು. ಮತ್ತೆ ನೋಡ್ರಿ, ಹೊತ್ತಾಗತ್ತ. ದ್ವಾಸೆ ತಿಂದು ಹೋಟೆಲ್ನ್ಯಾಗ ಜ್ಯೂಸ್ ಕುಡಿದು ಹೋಗ್ಬಿಡು ನಡ್ರಿ. ಅಯ್ಯಯ್ಯ ಗೌರಕ್ಕ, ದ್ವಾಸೆ ತಿಂದಿಂದ ಯಾರು ಜ್ಯೂಸ್ ಕುಡಿತಾರನ? ನಡೆಯಯ್ಯೋ, ಒಂದು ಖಡಕ್ ಚಾ ಕುಡಿದು ಮೈಂಡ್ ಪ್ರೆಸ್ ಮಾಡ್ಕೊಂಡು ಊರ್ ಬಸ್ ಹತ್ತುನ ನಡಿ. ಮತ್ತೇನೈತಿ? ಏ, ನಮ್ಮ ಉತ್ತರ ಕರ್ನಾಟಕದಾಗ ಚಾ ನಾಷ್ಟ ಅದಕ್ಕೆ ಚಾ ಬೇಕವ. ನೀ ನೋಡಿದ್ರೆ ಏನು ಜ್ಯೂಸ್ ಅಂತೀವ? ಅಲ್ಲಿ ಬಿಸಿಲು ನೋಡಿದ್ರೆ ರಣಗುಡಾಕತೈತಿ, ಅಂತದ್ರಾಗ ಚಾ ಕುಡಿಯದ? ಏನ್ ಆಗುದಿಲ್ಲ ನಡಿ. ಹ್ಞೂ ನಡ್ರಿವ, ಹೊತ್ತಕ್ಕತ್ತಿ. ಮೀನಾಕ್ಷಿ ಸಲ್ಲಿ ರೊಕ್ಕ ಕೊಡ್ರಿ ಬಡ ಬಡ. ಹಾ, ತಗೊಳ್ಳಿ ತಗೊಳ್ಳಿ ಗೌರಂದು ಅಕ್ಕ, ತಗೊಳ್ಳಿ. ತಗೋರ್ವ, ನಂದೊಂದು 350 ರೂಪಾಯಿ.
ಆತ್ ತೋರಿ ಅಕ್ಕಾರ, ಇನ್ನೊಮ್ಮೆ ಬಂದಾಗ ನಮ್ಮ ಅಂಗಡಿಗೆ ಬರ್ರಿ.
ಹ್ಞೂ ಪಾಯಣ್ಣ, ಇನ್ನೊಮ್ಮೆ ಬಂದಾಗ ಬರ್ತೈತೆ ತಗೋ. ತಗೋ, ಪಟ ಪಟ ರೊಕ್ಕ ತಗೋ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಹಳ್ಳಿ ಹೆಂಗಸರ ಮಾರ್ಕೆಟಿಂಗ್ ಹೆಂಗೈತೆ ಅಂತೇಳಿ, ವಿಡಿಯೋ ಹೆಂಗ ಅನಿಸ್ತಂತೇಳಿ ಕಮೆಂಟ್ ಮಾಡ್ರಿ. ಮತ್ತು ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ರಿ. ಹಂಗೆ ನಮ್ಮ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೊಳಗೆ ನಾನು ವಿನಂತಿಯಿಂದ ಕೇಳ್ಕೊಂತೀನಿ, ಯಾಕಂದ್ರೆ ಭಾಳ ಮಂದಿ ವಿಡಿಯೋಸ್ ನೋಡ್ತೀರಿ. ನೀವು ವಿಡಿಯೋಸ್ ನೋಡ್ತೀನಿ ಅಂತ ನಮಗೆ ಗೊತ್ತಾಕೈತಿ. ಬಟ್ ಏನು, ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನಮ್ಮ ಚಾನಲ್ಗೆ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳಕ್ ನಮ್ಗೆ ರೊಕ್ಕ ಕೊಡಬೇಕಾಗಿಲ್ಲ, ಲೈಕ್ ಮಾಡಕ್ಕೆ ರೊಕ್ಕ ಕೊಡಬೇಕಾಗಿಲ್ಲ, ನಿಮ್ಮ ಅನಿಸಿಕೆ ತಿಳ್ಸಾಕ ನೀವು ಅದಕ್ಕೂ ರೊಕ್ಕ ಕೊಡಬೇಕಾಗಿಲ್ಲ. ಎಲ್ಲ ಫ್ರೀ ಆಫ್ ಕಾಸ್ಟ್ ಒಳಗೆ ಬರ್ತೈತಿ. ಪ್ಲೀಸ್ ಒಂದು ಲೈಕ್ ಮಾಡ್ರಿ. Thank you. ಮತ್ತು ನಡುವೆ ನಡುವೆ ನನ್ನ ಮಗಂದು ಒಂದು ಡಿಸ್ಟರ್ಬೆನ್ಸ್ ಆಗುತ್ತೆ. ಅವನು ಮಾತಾಡುವಾಗ, ನಾನು ವಾಯ್ಸ್ ಓವರ್ ಕೊಡುವಾಗ ಅವನು ಮಾತಾಡ್ತಾನೆ, ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುತ್ತೆ, ಅಡ್ಜಸ್ಟ್ ಮಾಡ್ಕೊರಿ. Thanks for.